ಸುಮ್ ಸುಮ್ ಸುಮ್. ನಿಮ್ಮ ಹೆಸರು?
ನಮ್ಮ ಹೆಸರು ಚೇತನ್ ಕುಮಾರ್ ಅಂತ.
ಯಾವ ಊರಿಂದ ಬಂದಿದ್ದೀರಾ?
ನಾವು ಇಲ್ಲಿ ಹತ್ರ ಚಿಗೇಡನ ಕೊಪ್ಪಳಿಂದ ಬಂದಿದ್ದೀವಿ.
ಓಕೆ, ಪ್ರತಿ ವರ್ಷ ಬರ್ತಾ ಇದ್ದೀರಾ ಇಲ್ಲಿ?
ಹಾಂ, ಪ್ರತಿ ವರ್ಷ ಬರ್ತೀವಿ.
ನೀವೇನೇನು ಸಾಕ್ತೀರಾ?
ನಾವು ಎತ್ಕೊಳ್ಳೋ ಓರ್ಗಳು ಮಾತ್ರ.
ಹೌದಾ? ಹಾಂ ಹಾಂ. ಬರೀ ನಾಟಿ ಹಳ್ಳಿಕಾರ್ ಹೋರಿಗಳೇ?
ಹಳ್ಳಿಕಾರ್ ಓರಿಗಳು.
ಎಷ್ಟಲ್ಲಿ ನಾವು ಸಾಕೋದು ನೀವು?
ನಾವು ನಾಲ್ಕಲ್ಲು, ಹಾಲಲ್ಲು.
ಇಲ್ಲಿ ಸೇಲ್ ಮಾಡಕ್ಕೆ ಬಂದಿದ್ದೀರಾ?
ಹಾಂ, ಸೇಲ್ ಮಾಡಕ್ಕೆ.
ಇದು ಎಷ್ಟಲ್ಲಾಗಿದೆ?
ಇದು ನಾಲ್ಕಲ್ಲು ಆಗಿದೆ.
ನಾಲ್ಕಲ್ಲಿದು. ಹಾಂ ಹಾಂ. ನೀವು ಕೂಟ ಮಾಡಿದ್ದ, ಕೂಟ ತಂದಿದ್ದ?
ನಾವು ಕೂಟ ಮಾಡಿದ್ದು.
ಯಾವ ಊರ ಕಡೆದು?
ಇದು ಮಂಡ್ಯದ ಕಡೆ ಇದು.
ಹಾಂ.
ಅದು ಚಿಕ್ಕಹಳ್ಳಿ.
ಹಾಂ ಹಾಂ ಹಾಂ. ನಿಮ್ಗೆ ಎಷ್ಟಾಯ್ತು ಬೆಲೆ?
ನಮಗೆ ಇದು 2.30 ನಿಂತವೆ.
ನೀವು ತಂದಾಗ ಇಲ್ಲೇ ಎಷ್ಟು ಹೇಳ್ತಾ ಇದ್ದೀರಾ?
ಇಲ್ಲಿ 2.60 ಹೇಳ್ತೀವಿ.
2.60. ಯಾವ್ದು ಬಂದ್ರಿ ನೀವು ಇಲ್ಲಿ ಜಾತ್ರೆಗೆ?
ನಾವು ನಿನ್ನೆ.
ನಿನ್ನೆ. ಎಷ್ಟು ದಿವಸವರೆಗೂ ಇರುತ್ತೆ ಜಾತ್ರೆ ಇದು?
ಇದು 5 ದಿನ.
5 ದಿನವರೆಗೂ ಇರುತ್ತಾ? ಹಾಂ ಹಾಂ. ಕಮಿಟಿ ಎಲ್ಲ ಇರುತ್ತೆ?
ಕಮಿಟಿ ಎಲ್ಲ ಇರುತ್ತೆ.
ಓಕೆ, ಇವಾಗ ಎಷ್ಟು ಹೇಳ್ತಾ ಇದ್ದೀರಾ ಬೆಲೆ ಇದಕ್ಕೆ?
ಇದಕ್ಕೆ 2.60 ಹೇಳ್ತೀವಿ.
2.60. ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
6360962429.
ನಿಮ್ಮ ಹೆಸರು?
ಚೇತನ್ ಕುಮಾರ್.
ಚೇತನ್ ಕುಮಾರ್. ಯಾವ ಗ್ರಾಮ?
ಇಲ್ವಲ್ಲ.
ಇಳ್ವಾಳ, ಶ್ರೀರಂಗಪಟ್ಟಣ ತಾಲೂಕು?
ಇಲ್ಲ, ಮೈಸೂರು ತಾಲೂಕು.
ಮೈಸೂರು ಇಳ್ವಾಳ. ಓಕೆ ಓಕೆ. ಹಾಂ ಹಾಂ, ಮೈಸೂರು ತಾಲೂಕು. ಓಕೆ, ಸ್ಪಮ್.